ಹೌದು, ಸುಮಗಂಧಿನಿಯೂ ಹೌದು, ಚಂದ್ರವದನಿಯೂ ನೀನೆ.
ಹ್ಮ್ ಹ್ಮ್ ಆ ಈಗ ಎಲ್ಲದನ್ನ ಒಟ್ಟು ಮಾಡಿ ನನ್ನಲ್ಲೇ ಯಾಕೆ ಹೊಗಳ್ತಾ ಇದ್ದೀರಿ ಅಂತ ಗೊತ್ತಾಗುತ್ತಾ ಇಲ್ಲ.
ಬೇರೆ ಯಾರು ಇಲ್ಲ ಇಲ್ಲಿ, ಬೇರೆ ಯಾರು ಇಲ್ಲ.
ಹ್ಮ್
ಅದನ್ನೆಲ್ಲ ಹೇಳುದು ಮತ್ತೆ ಯಾರಲ್ಲಿ ಹೇಳಿ?
ಆಯ್ತು.
ಎಲ್ಲವೂ ನೀನೆ.
ಹ್ಮ್ ಹ್ಮ್ ಏನು
ಆದರೆ ಈಗ ನಿನಗೆ ಬೇಕಾದ್ದೇನು? ಸುಂದರಿಯಾದಂತಹ ನಿನ್ನ ರೂಪಲಾವಣ್ಯವನ್ನು ಕಂಡು ನಾನು ಮನಸೋತಿದ್ದೇನೆ.
ಹ್ಮ್ ಆ
ಕಾಮ ಕಾಮ ಎನ್ನುವುದಕ್ಕೆ ಇಚ್ಛೆ ಅಂತ ಅರ್ಥ.
ಹ್ಮ್
ನಿನ್ನನ್ನು ಪಡೆಯುವಂತಹ ಇಚ್ಛೆ ನನಗಾಗಿದೆ.
ಹ್ಮ್ ಹ್ಮ್
ಚಂದದಲ್ಲಿ ಸುರತ ಕ್ರೀಡೆಯಲ್ಲಿ ನನ್ನನ್ನು ರಮಿಸು, ಸುರತ ಸುಖ ಒದಗಿಸಿಕೊಡು.
ಹ್ಮ್ ಹ್ಮ್
ಸಂತೋಷದಲ್ಲಿ ಹೇಳ್ತೇನೆ, ನಾನು ಬೇರೆ ಯಾರು ಅಲ್ಲ, ದೇವರಾಜ, ದಿವೌಕಸರ ಒಡೆಯ ದಿವಿಜೇಂದ್ರ, ನಾನು ದೇವೇಂದ್ರ.
ಆ ದೇವೇಂದ್ರ ನೀವು.
ಆ
ಅಯ್ಯ,
ನಾರೀಮಣಿ.
ಮಹಿಮೋ ಮಹಿಮರು ತಾವು, ಧೀರರು ತಾವು, ಶೂರರು ತಾವು, ವೀರರು ತಾವು ಎನ್ನುವ ಸಕಲ ವಿಚಾರಗಳನ್ನು ಕೋರ್ಗ ಅರಿತುಕೊಂಡವಳಿದ್ದೇನೆ.
ಹಾ, ಸರಿ, ನಿಜ. ಹಾ, ಯಾಕೆ?
ಯಾಕೆ ಗೊತ್ತೇ? ನಿಮ್ಮ ಪರಿಚಯವನ್ನ ಮಾಡಿಕೊಳ್ಳುವಂತಹ ಸಮಯದಲ್ಲಿ ನನ್ನನ್ನು ಹೊಗಳಿದ್ದೀರ.
ಹಾ ಹಾ,
ನಿಮ್ಮ ಈ ಹೊಗಳಿಕೆಗಳು ಯಾಕೆ ಎನ್ನುವುದು ನನಗೆ ಅರ್ಥವಾಗಲಿಲ್ಲ.
ಈಗ ಅರ್ಥವಾಯ್ತಲ್ಲ.
ಕೊನೆಗಾಗುವಾಗ ಆಡಿದಂತಹ ಮಾತು, ಬೇಕು ಎನ್ನುವ ಬಯಕೆ ನಿನ್ನನ್ನ ಬಯಸಿ ಬಂದವನು ನಾನು.
ಹಾ ಹಾ ಹಾ, ಓ,
ಸ್ವಾಮಿ, ನಾನಿದಕ್ಕೆ ಹೇಗೆ ಉತ್ತರವನ್ನು ಕೊಡಬೇಕೆನ್ನುವ ಹಾಗೆ ನನಗೆ ಅರ್ಥವಾಗುತ್ತಾ ಇಲ್ಲ.
ನೀನು ಹೇಗೂ ಬೇಕು ಅಂತ ಕೊಡು, ನಾನು ಸ್ವೀಕರಿಸ್ತೇನೆ.
ಒಂದ್ ಒಂದೊಮ್ಮೆಗೆ ಹೇಳಬೇಕು ಅಂತಾಗಿದ್ದರೆ ನಾನು ವಾನರ ಕನ್ಯೆ.
ಹಾ, ವಾನರ ಕನ್ಯೆ, ವಾನರ ಕನ್ಯೆ ಅಂದ್ರೆ ಕನ್ಯೆ ಕನ್ಯೆ ಅಲ್ವೇ?
ಹೌದು. ಆಹಾ, ಅದರಲ್ಲೂ ಒಂದು ಗುಟ್ಟಿದೆ.
ಹಾ, ಏನು
ಸತ್ಯ ಹೇಳ, ನಾನು ಹೆಣ್ಣಲ್ಲ ಸ್ವಾಮಿ.
ಹೇಳು? ನಿಲ್ಲು ನಿಲ್ಲು ನಿಲ್ಲು. ಕೆಲವು ಬಾರಿ ಹಾಗಾಗ್ತದೆ.
ಏನು?
ನಾನು ಗಂಡಲ್ವೋ, ನಾನು ಹೆಣ್ಣು, ನಾನು ಗಂಡು, ಗಂಡಾಗಿ ನಾನು ನಡೆಯಬೇಕು, ಹೆಣ್ಣಾಗಿರ್ಬೇಕು, ಎರಡೂ ಸಂಶಯದಲ್ಲಿ.
ಹ್ಮ್ ಹ್ಮ್ ಹೌದು. ವ್ಯವಹಾರ ಮಾಡುವಾಗ ಹಾಗ ಒಮ್ಮೊಮ್ಮೆ ತರ್ಕಿಸಿಕೊಳ್ಳುವುದು ಸತ್ಯ.
ನನಗೆ ನಿನ್ನನ್ನು ಕಂಡಾಗ ಇನ್ನೊಂದು ಅನುಮಾನ ಉಂಟು.
ಏನು?
ನೀನು ಈಗ ವನಪ್ರದೇಶದಲ್ಲಿ ಇದ್ದೀಯಲ್ಲ, ಈ ಪಂಪಾ ತೀರದ ಸರೋವರದ ಈ ಸನಿಹದಲ್ಲೇ ಇದ್ದು ನಡೆಯುವಾಗ ನುಡಿಯುವಾಗ ಒಳ್ಳೆದಿದ್ರು ಕೂಡ ಸಣ್ಣ ಸಂಶಯದ ರೀತಿಯಲ್ಲಿ, ಅನುಮಾನಾಸ್ಪದ ರೀತಿಯಲ್ಲಿ ನಿನ್ನ ಚಲನೆ ಕಂಡಿದ್ದೇನೆ.
ಹೌದು. ಹ್ಮ್ ಆ ಹ್ಮ್ ಆ
ಈ ಅನುಮಾನಗಳಿಗೆ ಏನು ಕಾರಣ?
ಹ್ಮ್ ಕಾರಣ ಉಂಟು.
ಇದುವೇ ಗಂಡ ಹೆಣ್ಣ, ಗಂಡ ಹೆಣ್ಣು.
ಅದೇ ಅದೇ ದುಗುಡ ನನ್ನ ಮನಸ್ಸಿನ ಒಳಗೆ.
ನಾನು ಹೇಳ್ಬೇಕಾ, ನೀನು ಗಂಡಲ್ಲ, ನೀನೀಗ ಹೆಣ್ಣು.
ಇಲ್ಲ,
ಛೆ, ನೀನೀಗ ಹೆಣ್ಣು.
ಅಲ್ಲ.
ಹೆಣ್ಣು ಹೆಣ್ಣು ಇಲ್ಲಿಗೆ ನಾ ಬರ್ತಿದ್ರೆ ಇಲ್ಲಿಗೆ.
ಅಲ್ಲ. ಅಯ್ಯೋ, ನಿಮ್ಮ ನಿಮ್ಮ ಕಣ್ಣಿಗೆ ನಾನು ಹೆಣ್ಣಾಗಿ ಕಾಣ್ತಾ ಇದ್ದರೂ ಕೂಡ ಒಳಾರ್ಥದಲ್ಲಿ ನಾನು ಗಂಡೇ ಹೌದು.
ಹಾ ಹಾ ನಾನು ಒಳಗಡೆಯನ್ನು ಹೇಳಿದ್ದು ನೀನು ಹೆಣ್ಣು ಅಂತ.
ಅಲ್ಲ ಸ್ವಾಮಿ, ಯಾಕೆ ಗೊತ್ತೇ?
ಹಾ ಯಾಕೆ?
ಹೆಣ್ಣಾಗಿ ವ್ಯವಹರಿಸುತ್ತಾ ಇದ್ದೇನೆ, ಹೆಣ್ಣಾಗಿ ಸುತ್ತುತ್ತಾ ಇದ್ದೇನೆ ನಾನು ಈ ಕಾಲದಲ್ಲಿ.
ಹಾ
ಪರಶಿವನನ್ನು ಅರ್ಚಿಸಬೇಕೆನ್ನುವ ಸಲುವಾಗಿ ಇತ್ತ ಕಡೆಗಾಗಿ ಬಂದವನೇ ಬಂದವಳೇನೋ ಸತ್ಯ.
ಹಾ ನನ್ನನ್ನು ಕೂಡಿದ ಬಳಿಕ ನಾವು ಜೊತೆ ಸೇರಿ ಶಿವ ಪೂಜೆ ಮಾಡೋಣ.
ಆ ಆಗೋದಿಲ್ಲ ಸ್ವಾಮಿ.
ಯಾಕೆ?
ನಿಮಗೆ ಹೇಗೆ ನಾನು ನಂಬಿಸಬೇಕೆನ್ನುವ ಹಾಗೆ ಅರ್ಥವಾಗುತ್ತಾ ಇಲ್ಲ. ಕರ ಮುಗಿದು ಕೇಳ್ತಾ ಇದ್ದೇನೆ, ಒಮ್ಮೆ ಇಲ್ಲಿಂದ ಹೋಗಿಬಿಡಿ ನೀವು.
ಚೆನ್ನಾಗಿ ತಿಳಿದುಕೊಂಡಿದ್ದೇನೆ.
ಆ
ಒಳಗಣ್ಣನ್ನು ತೆರೆದು ನೀನು ಯಾರು ಅಂತ ನೋಡಿದ್ದೇನೆ.
ಹ್ಮ್ ಇಲ್ಲ, ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಇಲ್ಲಿ ಒಳಗೆ ಬರಬೇಕು, ಹೊರಗೆ ಬರಬೇಕು, ಬಿಡುವುದಿಲ್ಲ, ಬಿಡುವುದಿಲ್ಲ.
ನೋಡಿ, ಬೇಡ ಬೇಡ. ಅಯ್ಯೋ ಅಮ್ಮಯ್ಯ,
ಹೇಗೆ
ನಾನು ನೀವು ಮಾತಾಡಿ ಮಾತಾಡಿ ಹೋಗ್ತೀರಂತ ಭಾವಿಸಿದ್ದೆ.
ಅನುಮಾನ ಬೇಡ.
ಹ್ಮ್
ದೇವತೆಗಳ ಬಯಕೆ ಎಂದ್ರೆ ಸಾಮಾನ್ಯ ಭೂಲೋಕದಲ್ಲಿರುವಂತಹ ಮಾನವರಿಗಿರುವಂತಹ ಆ ಕಾಮನೆಗಳ
ಆ ಹ್ಮ್ ಮತ್ತೆ
ಭವಿಷ್ಯತ್ತಲ್ಲಿ ಉತ್ತಮವಾದಂತಹ ವಿಚಾರ, ಲೋಕಕ್ಕೆ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿ ಒದಗಿಸಬೇಕು ಅಂತಿದ್ರೆ ದೇವತೆಗಳ ಸ್ಪರ್ಶವಾಗಲೇಬೇಕು.
ಹ್ಮ್ ಹ್ಮ್ ಅ
ನಿನ್ನ ಸ್ಪರ್ಶ ಮಾತ್ರದಿಂದ ಸದ್ಯೋಜಾತವಾದಂತಹ ಮಗುವನ್ನು ಕಾಣ್ತಾ ಇದ್ದೇನೆ.
ಹ್ಮ್ ಸತ್ಯ.
ಭೂಲೋಕದಲ್ಲಿ ಸಾಮಾನ್ಯ ಮಾನವರು ಹೆಣ್ಣನ್ನು ಕಾಮಪಿಶಾಚಿಗಳಂತೆ ಕೂಡುವಂತಹ ಮಂದಿಗಳಿದ್ದಾರೆ.
ಹ್ಮ್ ಹೌದಪ್ಪ.
ಸಂಭೋಗ, ದೇಹ ಸುಖ.
ಹ್ಮ್ ಅ
ಈ ದೇವರಾಜನ ಯೋಚನೆ ಏನು?
ಹ್ಮ್
ಕೇವಲ ಸಂಭೋಗ ಮಾಡುವವರಲ್ಲ ದೇವತೆಗಳು.
ಅ
ದೇವತೆಗಳು ಬಿಡುಗಣ್ಣರು.
ಹ್ಮ್
ಯಾವರು ಬಿಡುಗಣ್ಣರಿರ್ತಾರೋ ಅವರಿಗೆ ಕಣ್ಣೀರಿಲ್ಲ, ಕಣ್ಣೀರ ಜಲ ಇಲ್ಲ, ಕಣ್ಣೀರ ಜಲ ಇಲ್ಲ, ಬೆವರುವುದಿಲ್ಲ, ಭೂಮಿಯನ್ನು ಸ್ಪರ್ಶಿಸುವುದಿಲ್ಲ ಪಾದಗಳು.
ಅ ಹ್ಮ್ ಅ ಹ್ಮ್ ಅ
ಅಂತಹ ದೇಹಗಳಿಗೆ ಅದಕ್ಕೆ ದಿವ್ಯ ಶರೀರ ಅಂತ ಹೆಸರು.
ಹ್ಮ್ ಅ ಹ್ಮ್ ಅ
ಆ ದಿವ್ಯ ಶರೀರಕ್ಕೆ ಸಂಭೋಗ ಇಲ್ಲ. ನನ್ನ ಮಡದೆಯಂತೆ ಶಚೀತಾಳೆ ರಾಣಿಯಾಗಿ ಸಂಭೋಗದಿಂದ ಜಯಂತಿ ಜನಿಸಿದ್ದಲ್ಲ.
ಹ್ಮ್ ಅ
ನನ್ನ ಸ್ಪರ್ಶ ಮಾತ್ರದಿಂದಲೇ
ಹ್ಮ್
ಸದ್ಯೋಜಾತವಾದಂತಹ ಮಗುವೊಂದನ್ನು ಕಂಡೆ.
ಸತ್ಯ ಸ್ವಾಮಿ.
ನನ್ನ ಮೂಲಕವಾಗಿ ನೀನು ಗಂಡು ಅಂತ ಹೇಳ್ತಿ, ಹೆಣ್ಣು ಅಂತ ಹೇಳ್ತಿ.
ಹ್ಮ್ ಹೌದು.
ಈಗ ಹೆಣ್ಣೇ ನೀನು.
ಅ ಹ್ಮ್
ಹೆಣ್ಣಾದಂತಹ ನಿನಗೆ ನನ್ನ ವಿಶೇಷವಾದಂತಹ ವರ ಅನುಗ್ರಹದಿಂದ ಪುತ್ರ ರತ್ನವನ್ನು ಅನುಗ್ರಹಿಸಿದ್ದೇನೆ.
ಅ ಹೌದು.
ಸ್ವೀಕರಿಸು, ನೀನೇ ಚೆನ್ನಾಗಿ ಪಾಲಿಸಿ ಪೋಷಿಸಿ ಬೆಳೆಸು.
ಹ್ಮ್ ಅ ಹ್ಮ್ ಅ
ವಿಶೇಷವಾಗಿ ಈ ಮಗು ಅನುಗ್ರಹ ಮಾಡಿದ್ದೇನೆ ನೋಡು.
ಹ್ಮ್
ದಿವ್ಯ ಮಾಲಿಕೆ ದೇವೇಂದ್ರ ಕುಮಾರ, ದೇವಕುಮಾರ ಇದು ಸಾಕ್ಷಿಗಾಗಿ ವಿಶೇಷದಂತಹ ಮಾಲಿಕೆಯನ್ನು ಈ ಮಗುವಿನ ಕಂಠಕ್ಕೆ ತೊಡಿಸಿದ್ದೇನೆ.
ಅ ಅ
ಈ ಮಗು ಉನ್ನತೋನ್ನತ ಬೆಳಗಲಿ, ಮೇಲೆ ಬೆರೆಯಲಿ.
ಅ ಅ
ಸತ್ಯದಲ್ಲಿ ಅವರ ಹೆಸರು ಇನ್ನು ಮುಂದಕ್ಕೂ ಮುಂದಕ್ಕೂ ಕೂಡಿ ಈ ಭೂಮಿಯಲ್ಲಿ ಇರುವಲ್ಲಿವರೆಗೆ ಶಾಶ್ವತವಾಗಿ ಉಳಿಯಲು ಅನುಗ್ರಹಿಸಿದ್ದೇನೆ.
ಹಾಗೇ ಆಗಲಿ.